ಇನ್ನೇನಾರು ಡಿಸ್ಗೈಸ್ನಲ್ಲಿ ಹೋಯ್ತಾ, ಹವಾಲಾದಲ್ಲಿ ಹೋಯ್ತಾ, ಹೆಂಗೆ ಹೋಗಿದೆ, ಅದಕ್ಕೆ ದುಡ್ಡು ಪೇಮೆಂಟ್ ಹೆಂಗಾಗಿದೆ, ತನಿಖೆ ಆಗಬೇಕಾಗಿರೋದು ಅದು. ದೊಡ್ಡ ಪ್ರಮಾಣದ ಹಣ ಹವಾಲಾ ಮೂಲಕ ದುಬೈಗೆ ಹೋಗಿದೆ. ಇಲ್ಲಿ ಹವಾಲಾ ಅಂತಾನೆ ಹೇಳ್ತಾರೆ ಇವರು. ದೊಡ್ಡ ಸಿಂಡಿಕೇಟ್ ಮೂಲಕ ಗೋಲ್ಡ್ ಸ್ಮಗ್ಲಿಂಗ್ ನಡೆದಿದೆ. ಈಗಲೇ ತನಿಖೆಯ ಎಲ್ಲ ಅಂಶಗಳನ್ನು ಹೇಳೋದಕ್ಕಾಗೋದಿಲ್ಲ, ಮುಂದಿನ ತನಿಖೆಗೆ ತೊಂದರೆ ಆಗುತ್ತೆ. ರನ್ಯಾ ಈ ಗೋಲ್ಡ್ ಸ್ಮಗ್ಲಿಂಗ್ನ ಪ್ರಮುಖ ಆರೋಪಿ. ದುಡ್ಡು ದುಬೈಗೆ ಹೆಂಗೆ ಹೋಗ್ತಾ ಇತ್ತು, ಯಾರ್ಯಾರಿದ್ದಾರೆ ಅನ್ನೋದರ ತನಿಖೆ ಆಗಬೇಕು. ರನ್ಯಾ ದುಬೈನಲ್ಲಿ ಚಿನ್ನ ಖರೀದಿ ಮಾಡಿ ಭಾರತಕ್ಕೆ ತರ್ತಾ ಇದ್ಲು. ಎಲ್ಲದಕ್ಕೂ ಸ್ಟೇಟ್ ಪ್ರೋಟೋಕಾಲ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಹವಾಲ, ಕಳ್ಳತನ, ಇದರ ಸಿಂಡಿಕೇಟು ಎಲ್ಲದರದ್ದು ತನಿಖೆಯಾಗಬೇಕು. ಇದು ದೇಶದ ಭದ್ರತೆಯ ವಿಚಾರ. ರನ್ಯಾ ನಮ್ಮ ತನಿಖೆಗೆ ಸಹಕರಿಸಿಲ್ಲ, ಈಕೆಗೆ ಜಾಮೀನು ಕೊಡಬೇಡಿ ಅಂತ DRI ಕಡೆಯಿಂದ ವಾದ ಆಯಿತು. ರನ್ಯಾಗೆ ಜಾಮೀನು ಕೊಡಬೇಕು ಅಂತ ಕಿರಣ್ ಜವಳಿ ಅವರು ಹಿರಿಯ ವಕೀಲರು, is a well known advocate, ಅವರು ವಾದ ಮಾಡ್ತಾಯಿದ್ರು. ಇಂಥ ಕೇಸ್ಗಳಲ್ಲಿ ತುಂಬ ಪ್ರಕರಣಗಳನ್ನು ನಾವು ನೋಡಿದ್ದೀವಿ. ನಾವು ಟೆಕ್ನಿಕಲ್ ಎರರ್ಗಳನ್ನು ಹಿಡ್ಕೊಂಡ್ಬಿಡ್ತಾರೆ. ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅದೊಂದಿದೆ, ಪ್ರಾಸೆಸ್ ಅಂದ್ರೆ ಪ್ರಾಸೆಸ್ ಅಪ್ಪ. ನೀವು ಬಲಗಡೆಯಿಂದ ಹೋಗ್ಬೇಕಂದ್ರೆ ಬಲಗಡೆಯಿಂದ ಹೋಗ್ಬೇಕು, ಎಡಗಡೆಯಿಂದ ಹೋದ್ರೆ ಟೆಕ್ನಿಕಲಿ ಸಮಸ್ಯೆ ಮಾಡಿದ್ರಿ ಅಲ್ಲಿ ಅಂತ. ಇದರ ಮೇಲೆ ವಾದಗಳು ತುಂಬ ನಡೀತವೆ. ಸುಪ್ರೀಂ ಕೋರ್ಟ್ ಒಂದು ಮಾರ್ಗಸೂಚಿಯನ್ನು ಕೊಟ್ಟಿತ್ತು, ಇಂಥ ಸಂದರ್ಭದಲ್ಲಿ ಹೆಂಗೆ ಅರೆಸ್ಟ್ ಮಾಡಬೇಕು ಅಂತ. ಅದನ್ನು ಪಾಲಿಸಿಲ್ಲ ನೋಡಿ ಈಕೆಯನ್ನು ಅರೆಸ್ಟ್ ಮಾಡುವಾಗ ಅಂತ ಕಿರಣ್ ಜವಳಿ ಅವರು ವಾದ ಆಯಿತು. ಅದಕ್ಕೆ ಆರೋಪಿಗೆ ಜಾಮೀನು ಕೊಡಿ. ಕಸ್ಟಮ್ಸ್ ಕಾಯ್ದೆಯ ನಿಯಮ ಕೂಡ DRI ಪಾಲನೆ ಮಾಡಿಲ್ಲ. ಕಸ್ಟಮ್ಸ್ ಕಾಯ್ದೆಯ ನಿಯಮಗಳ ಪ್ರಕಾರನೇ ಒಬ್ಬ ಆರೋಪಿನ ಸರ್ಚ್ ಮಾಡಬೇಕು, ವಶಕ್ಕೆ ತಗೋಬೇಕು, ಎಲ್ಲ ಮಾಡಬೇಕು. ಆ ನಿಯಮಗಳನ್ನು ಫಾಲೋ ಮಾಡಿಲ್ಲ, ಅದಕ್ಕೆ ಜಾಮೀನು ಕೊಡಿ. ರನ್ಯಾ ಬಂಧನದ ಸಂದರ್ಭದಲ್ಲಿ ಕೆಲ ಸಾಕ್ಷ್ಯಗಳನ್ನಾಗಿ ಗುರುತಿಸಿದೆ DRI. ಸ್ನೇಹ ಮತ್ತು ಹರಿಶಂಕರ್ ನಾಯರ್ ಅನ್ನುವರು ಸಾಕ್ಷ್ಯಗಳಾಗಿದ್ದಾರೆ. ಏರ್ಪೋರ್ಟ್ನ ಗ್ರೀನ್ ಚಾನಲ್ನಲ್ಲಿ ಬರುವಾಗ ರನ್ಯಾಳನ್ನು ಅರೆಸ್ಟ್ ಮಾಡಿದ್ದಾರೆ. DRI ಅಧಿಕಾರಿಗಳ ಪ್ರಕ್ರಿಯೆಯಲ್ಲೇ ಸಾಕಷ್ಟು ಲೋಪ ಆಗಿದೆ, ಹೀಗಾಗಿ ಆರೋಪಿಗೆ ಜಾಮೀನು ಕೊಡಬೇಕು ಅಂತ. ಇವನ್ನೆಲ್ಲ ಟೆಕ್ನಿಕಲ್ ಎರರ್ಸು ಅಂತ ಕರೀತಾರೆ. ಸಾಕ್ಷಿದಾರರು ಯಾರು, ಅವ್ರ ಹತ್ರ ಸೈನ್ ಹಾಕಿಸ್ಕೊಂಡ್ರೆ ಎಬಟ್ ಹಾಕಿಸ್ಕೊಂಡಿದ್ದೀರಾ, ಗ್ರೀನ್ ಚಾನಲ್ನಲ್ಲಿ ಹಿಡ್ಕೊಂಡ್ರ, ರೆಡ್ ಚಾನಲ್ನಲ್ಲಿ ಹಿಡ್ಕೊಂಡ್ರ, ಇವೆಲ್ಲ ಕಾರಣಗಳನ್ನು ಹೇಳಿ ಈ ಕಾರಣಕ್ಕೆ ಜಾಮೀನು ಕೊಡಿ ಅಂತ. ರನ್ಯಾರಾವ್ ತಂದಿದ್ದ ಚಿನ್ನಕ್ಕೆ ಯಾವುದೇ ದಾಖಲೆ ಇಲ್ಲ. ಕಸ್ಟಮ್ಸ್ ಕಾಯ್ದೆ ಸೆಕ್ಷನ್ 102ರ ಪ್ರಕಾರ ಅದನ್ನು ವಶಕ್ಕೆ ತಗೊಂಡಿದ್ದಾರೆ. DRI ಅಧಿಕಾರಿಗಳಿಗೆ ಇರುವ ಪರಿಶೀಲನೆಯ ಅಧಿಕಾರದ ಬಗ್ಗೆ ಸೆಕ್ಷನ್ 102 ಹೇಳುತ್ತೆ. ಸೆಕ್ಷನ್ 102ನಲ್ಲಿ ರನ್ಯಾ ರಾವ್ ತನ್ನನ್ನು ಸರ್ಚ್ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾಳೆ. ನಂತರ ನಿಮ್ಮ ಹತ್ರ 14 kg 800 gram ಚಿನ್ನ ಸಿಕ್ಕಿದೆ ಅಂದರೆ ರನ್ಯಾ ರಾವ್ ಆ ಆರೋಪವನ್ನು ಅಲ್ಲಗಳೆದಿದ್ದಾಳೆ. DRI ಆಕ್ಷೇಪಣೆಯಲ್ಲೇ ಹಲವು ತಪ್ಪುಗಳಿದ್ದಾವೆ.
ಕಸ್ಟಮ್ಸ್ನ ಸೆಕ್ಷನ್ 102 ಪಾಲನೆ ಮಾಡದ ಕಾರಣ ಜಾಮೀನು ಕೊಡಬೇಕು ಈಕೆಗೆ. ಏನಾದರೂ ಷರತ್ತು ವಿಧಿಸಿ ನೀವು ಜಾಮೀನು ಕೊಡಿ. ಅಂದರೆ ಪಾಸ್ಪೋರ್ಟ್ ಇಟ್ಕೋತೀರಾ, ಇಟ್ಕೊಳ್ಳಿ. ಶ್ಯೂರಿಟಿ ಕೊಡಬೇಕಾ, ಕೊಡ್ತೀವಿ. ಬೆಂಗಳೂರು ಬಿಟ್ಟು ಹೋಗಬಾರ್ದಾ, ಹೋಗೋದಿಲ್ಲ. ಏನಾದರೂ ಷರತ್ತು ವಿಧಿಸಿ, ನಾವು ಪಾಲನೆ ಮಾಡ್ತೀವಿ, ಬಟ್ ಜಾಮೀನು ಕೊಡಿ ಅಂತ. ಮಹಜರ್ನಲ್ಲಿ ಬಾಡಿಯಲ್ಲಿ ಚಿನ್ನ ಇಟ್ಕೊಳ್ಳಲಾಗಿತ್ತು ಅಂತ ಹೇಳ್ತಾರೆ. ಅರೆಸ್ಟ್ ಮೆಮೊದಲ್ಲಿ ಶೂ ಮತ್ತು ಫ್ರಂಟ್ ಪಾಕೆಟ್ನಲ್ಲಿ ಚಿನ್ನ ಇತ್ತು ಅಂತಾರೆ. ನೋಡಿ, ವ್ಯತ್ಯಾಸ ಇದೆ ಅಂತ ಕಿರಣ್ ಜವಳಿ ಅವರ ವಾದ, ರನ್ಯಾರಾವ್ ಪರ ವಕೀಲರ ವಾದ. ಇಂತಿಂಥ ಕಾರಣಗಳಿಗಾಗಿ ಜಾಮೀನು ಕೊಡಿ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.